ದೇಶಿ ಗೋಗಳಿಂದ ಒಟ್ಟು ಇಪ್ಪತ್ತರಿಂದ ಇಪ್ಪತ್ತೈದ್ದು ಗೋ ಉತ್ಪನ್ನಗಳನ್ನ ತಯಾರಿ ಮಾಡ್ತಾ ಇದ್ದೀನಿ ಜೊತೆಗೆ ಸಮಗ್ರ ಕೃಷಿಕ ಹೊರಗಡೆ ಏನ್ ಆ ಮೇಸಿಗೆ ಹೊರಗಡೆ ಕಟ್ಟಿದಾಗ ಇದನ್ನ ಇದು ಇದು ಹಿಂಗೆ ಬಿಟ್ಬಿಡ್ತೀವಿ ನಾವು ಗುಡಿಸೋದಿಲ್ಲ ಕಸ ಗುಡಿಸೋದಿಲ್ಲ ಎರಡು ತಿಂಗಳು ಎರಡು ಎರಡೂವರೆ ಮೂರು ತಿಂಗಳೂ ಹಿಂಗೇ ಬಿಡ್ತೀವಿ ಯಾವ್ದೇ ಎರಿ ಹುಳ ಬಿಟ್ಟಿಲ್ಲ ಏನಿಲ್ಲ ಈ ತರ ಚಾ ಪುಡಿ ತರ ಗೊಬ್ಬರ ಹೌದು ಹೌದು ಫುಲ್ ಈ ನೇಚರ್ ರೆಡ್ ನೇಪಿಯರ್ ಇದೆ ರೀ ಗಿನಿ ಗ್ರಾಸು ಆಮೇಲೆ ಗ್ರೀನ್ ನೇಪಿಯರ್ ಆಮೇಲೆ ರೇಷ್ಮೆ ಕಡ್ಡಿಗಳನ್ನು ಸೋತ ಹಾಕೊಂಡಿದ್ವಿ ಇದು ರೆಡ್ ನೇಪಿಯರ್ ಏನ್ರಿ ಹೌದ್ರಿ ರೆಡ್ ನೇ ಅದಕ್ಕೆ ನಾವು ಬರೀ ಗೋಕೃಪ ಅಮೃತ ಆಮೇಲೆ ಕುಳು ಇರ್ತಾವಲ್ರಿ ಕೂಳು ಹಳಿ ಕೂಳುಗಳು ಒಂದ್ ಬ್ಯಾರಿಗೆ ಹಾಕಿ ಒಂದು ವಾರ ಗಟ್ಲೆ ಅದ್ರೊಳಗೆ ನೆನೆಸ್ತೀವಿ ಆ ಕೂಳು ಏನ ರಸ ಬಿಡುತ್ತಲ್ಲ ಅದೇ ರಸದ್ದೇ ಇವ್ ಸೀಸನ್ ಬಿಡತೀಲ್ರಿ ಹತ್ತಿರಕ್ಕೆ ದೊಡ್ಡ ಕತೆ ಸರ್ ಅದು ಎಲ್ಲಿ ಸಿಗ್ಲಾರ ಟೈಮ್ ದಲ್ಲೂ ನಮ್ಮ ತೋಟಕ್ಕೆ ಯಾವಾಗಲೂ ಹತ್ತಿರಕ್ಕೆ ಇರ್ತದ್ರ ಇವಾಗ ಬೇಸಿಗೆ ಟೈಮ್ ಟೈಮ್ದಾಗೂ ಹತ್ತಿರಕ್ಕೆ ಸಿಕ್ತದ್ರಿ ಹಾ ರೀ ಈ ತರ ಈ ಹೋದ ವರ್ಷದಿಂದ ಚಲೋ ಆಗೈತ್ ಸರ್ ಇದು ಎರಡನೇ ವರ್ಷಕ್ಕನ ಕಾಯಿ ಚಲೋ ಆಗೈತ್ರಿ ಕಿಲೋ ಮುಕ್ತವಾದಂತ ಬೆಳೀನ ಬೆಳ್ಕೋರಿ ತರಕಾರಿ ಉಂಡ್ರಿ ಅಂತ ಏನ್ ಹೇಳ್ತಾರಲ್ಲ ಆ ಪ್ರಕಾರವಾಗಿ ಬೇಕಾದಷ್ಟು ಕಾಯಿಪಲ್ಲೆ ಪಲ್ಯ ಇದ್ರೊಳಗೆ ಬೆಳ್ಕೊತೀವಿ ಏನ್ ಸೈಜ್ ಮಾಡ್ಕೊಂಡ್ರಿ ಇದ್ರೊಳಗೆ ಏನೇನ್ ಹಾಕಿರಿ ನೂರ್ ಫೂಟ್ ಉದ್ದಿ ನಮಸ್ಕಾರ ಮೊದಲ ಒಂದ್ಸತಿ ನಿಮ್ ತೋಟದ್ದು ವಿಡಿಯೋ ಮಾಡಿದೀವಿ ಜೊತೆಗೆ ಗೋತ್ಪನ್ನ ಬಗ್ಗೆನು ಮಾಡಿದಿವಿ ಸುಮಾರು ಎರಡು ವರ್ಷ ಆಗಿರ್ಬೋದು ಅಲ್ಲಿಂದ ಇಲ್ಲಿವರೆಗೂ ಏನೇನು ಸುಧಾರಣೆಗಳನ್ನು ಮಾಡ್ಕೊಂಡ್ರಿ ಏನೇನು ಮಾರ್ಪಾಟು ಮಾಡ್ಕೊಂಡ್ರಿ ಈ ಗೋಗಳು ಯಾವ ಥರ ಇದ್ದಾವೆ ಒಂದೊಂದಾಗಿ ತೋರಿಸ್ತಾ ಹೋಗಿ ಸರ್ ನಮಸ್ಕಾರ ನಾನು ಮುತ್ತು ಕನ್ನೂರು ಬಿದ್ರ ಕುಂದಿ ವಿಜಯಪುರ ಜಿಲ್ಲೆ ಮುದ್ದೇಬೇಳ ತಾಲೂಕು ನಾನು ಒಬ್ಬ ಸಾವಯವ ಕೃಷಿಕ ಜೊತೆಗೆ ದೇಶಿ ಗೋವುಗಳಿಂದ ಒಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ಥರದ್ದು ಗೋ ಉತ್ಪನ್ನಗಳನ್ನು ತಯಾರಿ ಮಾಡ್ತಾಯಿದ್ದೀನಿ ಜೊತೆಗೆ ಸಮಗ್ರ ಕೃಷಿಕ ಅಂದರೆ ನಾವು ತರಕಾರಿ ಆಗಲಿ ಹಣ್ಣು ದವಸ ಧಾನ್ಯಗಳು ತೆಂಗು ಈ ಥರ ನಿಂಬು ಬೆಳಗ್ಗೆ ನಿಂಬು ಈ ಥರ ಸಮಗ್ರವಾಗಿ ಸಮಗ್ರ ಕೃಷಿ ಮಾಡ್ತೀವಿ ಸರ್ ಹಸುಗಳು ಮುಂಚೆ ಎಷ್ಟಿದ್ದು ಈಗ ಎಷ್ಟಿದಾವೆ ಮುಂಚೆಗೆ ಎರಡರಿಂದ ನಾವು ಶುರು ಮಾಡಿದ್ವಿ ಟೋಟಲ್ ಎಂಟು ಎಂಟು ಒಂಬತ್ತು ಆಗಿತ್ರಿ ಈ ಮೇವಿನ ಕೊರತೆಯಿಂದ ಒಂದ್ ಎರಡು ಕಡಿಮೆ ಮಾಡಿದೀನಿ ಇವಾಗ ಇಷ್ಟು ಮೂರು ಹಸುಗಳು ಒಂದು ಎರಡು ಕರುಗಳು ಇದಾವೆ ಇದು ಕಿಲಾರಿ ಸರ್ ಕಿಲಾರಿ ಇದು ನೇಟ್ ರೀ ಇದು ಗೀರ್ ಕ್ರಾಸ್ ಕ್ರಾಸ್ ಗಿ ಕ್ರಾಸ್ ಬಿಡ್ರಿ ಅದು ಕರು ಇದ್ದಾಗ ರೀ ಒರಿಜಿನಲ್ ಗೀರ್ ಅದು ಗೀರ್ ಅದ್ರ ತಾಯಿ ಗುಜರಾತ್ ತರಿಸಿತ್ತು ನಾವು ಕರುಗಳನ್ನೇ ತಗೊಂಡಿದ್ದೇನ್ರಿ ಅದರದ್ದೇ ಕರು ರೀ ಅದು ಆಮೇಲೆ ಇದ್ರ ಕರು ಒಳಗಡೆ ಐತಿ ನೋಡ್ರಿ ಅಲ್ಲಿ ಕಾಣತ್ ನೋಡ್ರಿ ಸರ್ ರಾತ್ರಿ ಎಲ್ಲ ಒಳಗಡೆ ಒಳಗ್ ಕಡ್ತಿವ್ರಿ ಹ್ಮ್ ಹಗಲ ಟೈಮ್ ಟೈಮ್ದೊಳಗ ಎಲ್ಲಾ ಹೊರಗ್ ಕಟ್ವ್ರಿ ಹಗಲತ್ತ ಹೊರಗ ಹೌದ್ರಿ ಹ್ಮ್ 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 ಓಹೋ ಗೀರ್ ಎಷ್ಟು ತಿಂಗಳ್ರಿ ಇದು ಐದಾರು ತಿಂಗ್ಳದ ಐತ್ ಐದಾರು ತಿಂಗಳ್ರಿ ಐದ್ ಐದ ತಿಂಗಳೈತ್ರಿ ತುಂಬಾ ಮುದ್ದಾಗ ಸರ್ ಇದು ಹಳೆ ಶೈಲಿ ಕೊಟ್ಟಿಗೆ ಹೌದ್ರಿ ಅದೇ ತರ ಮಾಡಿದ್ರಿ ಯಾಕಂದ್ರೆ ರೈತರು ಅತಿ ಹೆಚ್ಚು ಖರ್ಚು ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡುವ್ರಾಗ ಅರ್ತಿಲ್ರಿ ಎಷ್ಟು ಸಾಧ್ಯ ಐತೆ ಅಷ್ಟೇ ಸಿಂಪಲ್ ಆಗೇ ಇದ್ರೆ ಒಳ್ಳೇದು ಸರ್ ಇಲ್ಲಿ ಕಸ ಎಲ್ಲ ಕೆಳಗಡೆ ಹಾಕಿದ್ರಿ ಇದು ಶೆಡ್ನಾಗ ಏನೈತಿಲ್ರಿ ಶೆಡ್ ನಾವು ಕ್ಲೀನ್ ಮಾಡ್ಕೊತೀವಿ ಅಲ್ಲಿ ಸಗಣಿ ಗೋಮೂತ್ರ ನಮ್ದು ಪ್ರೊಡಕ್ಟ್ ಗಳು ತಯಾರಿ ಮಾಡೋದಕ್ಕ ಶೆಡ್ ನಲ್ಲಿ ಏನಾದ್ರು ಕಟ್ತೀವಲ್ರಿ ಬೆಳಿಗ್ಗೆ ಹತ್ತು ಗಂಟೆವರೆಗೂ ಅಲ್ಲೇ ಇರ್ತಾವ್ರಿ ಅಲ್ಲಿ ಬಿದ್ದಿರುವಂತ ಸಗಣಿ ಗೋಮೂತ್ರನ ನಾವು ಉತ್ಪನ್ನಗಳ ಪ್ರೊಡಕ್ಟ್ ಗಳನ್ನ ಮಾಡ್ ಬಳಸ್ತೀವಿ ಹೊರಗಡೆ ಏನ್ ಆ ಮೇಸಿ ಹೊರಗಡೆ ಕಟ್ಟದಾಗ ಇದನ್ನ ಇದು ಹಿಂಗೆ ಬಿಟ್ಬಿಡ್ತೀರಿ ಇದನ್ನೇ ನಾವು ಗುಡ್ಸದಿಲ್ಲ ಕಸ ಗುಡಿಸೋದಿಲ್ಲ ಎರಡ್ ತಿಂಗಳು ಎರಡ್ ಎರಡೂವರೆ ಮೂರ್ ತಿಂಗಳೂ ಹಿಂಗೇ ಬಿಡ್ತಿವಿ ಹಿಂಗೆ ಇರ್ತಾವ್ರಿ ಅಂದ್ರ ಈಗ ಅದು ಏನ್ ತಿಂದಿರ್ತಾವ ಉಳಿದಿದ್ದ ವೇಸ್ಟ್ ಸಹಿತ ಅದ್ರ ಕಾಲಾಗ ಹಾಕ್ತಿವ್ರಿ ಡೇ ಟೈಮ್ ದೊಳಗ ಸಗಣಿ ಗೋಮೂತ್ರ ಏನ ಇದಾಗತ್ತೀ ಅದು ಆಗಿಬಿಡತ್ರಿ ಉಳಿದಾಡಿ ಮಿಕ್ಸ್ ಆಗಿಬಿಡತ್ರಿ ಇದು ಏನಾಗ್ತಿಲ್ಲ ನಮ್ದು ಗೊಬ್ಬರ ತಯಾರಾಗ ರಾ ಮೆಟೀರಿಯಲ್ ಬಾಳ ಫಾಸ್ಟ್ ಆಗಿ ತಯಾರಾಗತ್ತೆ ನಾವು ಅದನ್ನೇ ನಾವ್ ತಿಪ್ಪಿಗೆ ಹಾಕಿದ್ರ ಜಲ್ದಿ ಅದಕ್ಕ ಕಳಿದಿಲ್ಲ ಇದು ದನ್ಗಳ ಕಾಲಾಗ ಹಾಕಿ ಒಂದ್ ಎರಡು ಎರಡ್ ಮೂರ್ ತಿಂಗಳ ಬಿಟ್ಟು ತೆಗ್ದ್ ಹಾಕದಾಗ ತಿಪ್ಪಿಗೆ ಹಾಕದಾಗ ಇಮಿಡಿಯೇಟ್ಲಿ ಒಂದು ಒಂದು ತಿಂಗಳೊಳಗನೆ ಚಾ ಪುಡಿ ತರ ಗೊಬ್ಬರ ಮುಂಚೆಗೆ ನಾವು ಮುದ್ದೆ ಬೆಳೆದಾಗ ಇದೀವಿ ಸರ ಬರೋದು ಹೋಗುದು ಬಹಳ ಕಷ್ಟ ಐತ್ರಿ ಬರೋ ಕಷ್ಟ ಏನಿಲ್ಲ ಈ ಪ್ರಾಡಕ್ಟ್ಗಳು ಮಾಡೋದು ಜಾಸ್ತಿ ಆರ್ಡರ್ಗಳು ಬರ್ತಾ ಇದಾವಲ್ಲ ಕೊಡುವಷ್ಟು ನಮ್ಗೆ ಇದು ಆಗ್ಲಿಲ್ಲ ಟೈಮ್ ವೇಸ್ಟ್ ಭಾಳ ಆಗ್ತಾಯ್ತು ಹಿಂಗಾಗಿ ಪೂರ್ತಿ ಇದರಲ್ಲೇ ಇನ್ವಾಲ್ವ್ ಆಗಬೇಕು ಗೋ ಉತ್ಪನ್ನಗಳ ತಯಾರಿ ಮಾಡೋದ್ರಲ್ಲೇ ಇನ್ವಾಲ್ವ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವ್ ಪೂರ್ತಿ ಇಲ್ಲಿಗೆ ಶಿಫ್ಟ್ ಶಿಫ್ಟ್ ಆಗಿದೆ ಮನೆಗೆ ಶಿಫ್ಟ್ ಆಗಿದೆ ಪೂರ್ತಿ ಓಹೋಹೋ ಹಾ ಒಂದಲ್ಲೇ ಮನೆ ಹಾ ತೋಟದ ತೋಟದ ಮನೆ ಒಳ್ಳೆ ಅನುಕೂಲ ಆಗಿದೆ ಹಾ ಈಗ ಅಲ್ಲಿ ದನಗಳ ಕಾಲಾಗ ಏನ ಹಾಕಿರ್ತೀವಲ್ಲ ಹಾ ಅದು ಅಲ್ಲಿ ಇದು ಆದ್ಮೇಲೆ ಒಂದ್ ಎರಡು ತಿಂಗಳ ಬಿಟ್ಟ ಮೇಲೆ ಅದೇ ಗೊಬ್ಬರ ತಂದು ಇಲ್ಲಿ ತಿಪ್ಪಿಗೆ ಹಾಕ್ತಿವ್ರಿ ತಿಪ್ಪಿಗೆ ತಂದು ಹಾಕಿ ಈ ತರ ನೋಡ್ಬೋದು ನೀವು ಯಾವದೇ ಏರಿ ಬಿಟ್ಟಿಲ್ಲ ಏನಿಲ್ಲ ಈ ತರ ಪುಡಿ ತರ ಗೊಬ್ಬರ ತಯಾರಾಗುತ್ತೆ ಸೂಪರ್ ಸರ್ ಹ ಆರೆ ಫುಲ್ ಕಾಂಪೋಸ್ಟ್ ಹೌದು ಈ ತರ ಈ ತರ ಗೊಬ್ಬರ ತಯಾರಾಗುತ್ತೆ ಸೂಪರ್ ಫಾಸ್ಟ್ ಇದಕ್ಕೆ ಏನಿದೆ ನಮ್ಮ ಗೋಕುಲ ಪ್ರಾಅಮೃತ ಜೀವಾಮೃತ ಮಾಡಿ ಹಾಕ್ತಿವಿ ಇದಕ್ಕೆ ಹಾಕ್ತೀರ್ತರೆ ಅಲ್್ರೆ ಹ ಹ ನೀರು ಸಿಂಪಡಣೆ ಮಾಡ್ತಿವಿ ವಾರಕ್ಕೆ ಒಂದ್ಸಾರಿ ಹ್ಹ ಇದನೇ ಕಾಂಪೋಸ್ಟ್ ಆಗ್ತದ ಹೌದು ಹೌದು ನಮ್ಮ ನಿಂಬೆ ಗಿಡಗಳು ತೆಂಗಿನ ಗಿಡಗಳು ಬಾಳೆಗೆಲ್ಲ ಗೆ ಬಿಡ್ತೀವಿ ಹ್ಹ ನಮ್ಮ ಜಮೀನಿಗೆಲ್ಲಾ ಯೂಸ್ ಮಾಡ್ತೀವಿ ಇದು ನಮ್ಮ ದನಗಳ ಸಲುವಾಗಿ ರೀ ನಿರಂತರ ಹಸಿಮೇವು ಬೇಕು ಅನ್ನೋ ಸಲುವಾಗಿ ಒಂದು ಮೂರು ಪ್ಲಾಟ್ ಮೂರು ಪ್ಲಾಟ್ ಅಂದ್ರೆ ನಮ್ಮ ನಿಂಬೆ ಗಿಡದ ನಡುವೆ ನಿಂಬೆ ಗಿಡದ ನಡುವೆ ಏನು ಇಪ್ಪತ್ ಫೂಟ್ ಅಂತರ ಇರ್ತಲ್ಲ ನಲ್ಲಿ ಒಂದ್ ಮೂರ್ ತರದ್ದು ಮೇವು ಬೆಳೀತಾ ಇದ್ರಿ ಯಾವ ಯಾವ ಇದಾವ್ ಸರ್ ನೇವ್ರ ನೇಪಿಯರ್ ರೆಡ್ ನೇಪಿಯರ್ ಇದೆ ರೀ ಗಿನಿ ಗ್ರಾಸು ಆಮೇಲೆ ಗ್ರೀನ್ ಎಪಿಯರು ಆಮೇಲೆ ರೇಷ್ಮೆ ಕಡ್ಡಿಗಳನ್ನು ಸೋಯ್ತ ಹಾಕೊಂಡಿದ್ವಿ ಇದು ರೆಡ್ ನೇಪಿಯರ್ ಏನ್ರಿ ಹೌದ್ರಿ ರೆಡ್ ನೇಪಿಯರ್ ಒಂದ್ ಫ್ಲಾಟ್ ಆದ್ಮೇಲೆ ಒಂದ್ ಹಂಗ ಹಂತವಾಗಿ ಕಟಿಂಗ್ ಮಾಡ್ತಿವ್ರಿ ಇದು ಇದು ಗ್ರೀನ್ ನೇಪಿಯರ್ ಸರಿ ಗ್ರೀನ್ ಮಧ್ಯ ಕೇರಾದ ಸೆಂಟರ್ಗೆ ರೆಡ್ ನೇಪಿಯರ್ ಐತ್ರಿ ಆ ಕಡೆ ಇರೋದು ಗಿನಿ ಗ್ರಾಸ್ ರೀ ಗಿನಿ ಗಿನಿ ಗ್ರಾಸ್ ಜೊತೆಗೇನ ಐತಿಲ್ರಿ ನಾವ್ ಮೆಕ್ಕಿ ಜೋಳ ಹಾಕೊಂಡಿವ್ರಿ ಆ ಕಡೆ ಮೆಕ್ಕಿ ಜೋಳ ಐತಿ ಜೋಳ ಐತಿ ಟೋಟಲ್ ಎಷ್ಟು ಎಕರೆ ಅದು ಸರ್ ನಾಲ್ಕು ಎಕರೆ ಇದೆ ಸರ್ ನಮ್ದು ನಾಲ್ಕು ಎಕರೆ ನಾಲ್ಕು ಎಕರೆ ತೋಟ ಮಾಡಿ ನಾಲ್ಕು ಎಕರೆದಲ್ಲಿ ಒಂದ್ ಎಕರೆದಷ್ಟು ನಾವು ಪ್ಲಾಂಟೇಶನ್ ಮಾಡಿದ್ವಿ ಪ್ಲಾಂಟೇಶನ್ ಅಂದ್ರೆ ನಿಂಬು ಮೇನ್ ರೀ ಮೇನ್ ಕ್ರಾಪ್ ಬಂದು ನಿಂಬು ಅದರಲ್ಲಿ ಸೆಂಟ್ರಿಗೆ ಮಧ್ಯಕ್ಕೆ ಏನದಲ್ರಿ ಪೇರ್ಲಾ ಹಾಕೊಂಡಿದ್ವಿ ರೀ ಪೇರ್ಲಾ ಆಮೇಲೆ ಬಾರ್ಡ್ರಿಗೆಲ್ಲ ತೆಂಗ್ ಐತ್ರಿ ಆಮೇಲೆ ಒಂದ್ ಭಾಗದಾಗ ಒಂದ್ ಬಾರ್ಡ್ರಿಗೆ ನುಗ್ಗಿ ಗಿಡಗಳು ಅದಾವ್ರಿ ಮಾವಿನ ಗಿಡಗಳು ಚಿಕ್ಕು ಆಮೇಲೆ ತೆಂಗಿನ ಕೆಳಗಡೆನ ಬಾಳೆ ಹಾಕೊಂಡಿದೇವ್ರಿ ಅದು ಒಂದ್ ಎಕ್ರೆ ಏನೈತಲ್ರಿ ಪ್ಲಾಂಟೇಶನ್ ಮಾಡಿದಿವ್ರಿ ಆ ಇನ್ನು ಮೂರ್ ಎಕರೆದಲ್ಲಿ ಏನೈತಲ್ರಿ ಆ ನಮ್ದು ಜೋಳರಿ ಗೋಧಿ ಆಮೇಲೆ ಮೆಕ್ಕೆಜೋಳ ಹಾಕೊಂಡಿದಿವ್ರಿ ದನಕರಿಗಳಿಗೆಲ್ಲಾ ಮೆಕ್ಕೆಜೋಳ ಬೇಕಾಗತ್ರಿ ಬೇಕು ಆಮೇಲೆ ಜೋಳದ ಸೊಪ್ಪಿ ಬೇಕಾಗತ್ರಿ ಮೇವಿಗೆ ಆಗಿ ಆಮೇಲೆ ನಡು ಏನೈತಲ್ರಿ ಕಡಲೆ ಹಾಕೊಂಡಿವ್ರಿ ನಡು ಗ್ಯಾಪ್ ಯಾಕೆ ಇದು ಬಿಡಬಾರ್ದು ಅನ್ನೋದಕ್ಕ ಮೆಕ್ಕೆಜೋಳದ ನಡುವೆ ಕಡ್ಲೆ ಹಾಕೊಂಡಿವಿ ಕಡ್ಲೆ ಹಾಕೊಂಡ್ರಿ ನಿಮಗೆ ಆಗುವಷ್ಟು ಕಡ್ಲೆ ಬರುತ್ತೆ ಆ ತರ ಮಾಡ್ಕೊಂಡಿದ್ದೀವಿ ಸೂಪರ್ ಸರ್ ಇದು ಲೈನ್ ಪೂರಾ ಕಡ್ಲೆ ಆದ್ರಿ ಹಾ ಒಂದ ನಡು ಏನೈತಿಲ್ಲ ರೀ ಮೂರ್ ಲೈನ್ ಮೆಕ್ಕೆಜೋಳ ಒಂದ್ ಲೈನ್ ಕಡ್ಲೆ ರೀ ಆ ತರ ಮಾಡಿ ಈ ಟೈಪ್ ಮಾಡಿರ ಏನ್ರಿ ಹೌದ್ರಿ ಒಳ್ಳೆ ಸಿಸ್ಟಮ್ ಅಂತರ ಬೆಳೆಯಾಗಿ ಅದು ಮಾಡೋದ್ರಿಂದ ಕಾಳುನು ಬರ್ತಾವ್ರಿ ಜೊತೆಗೆ ಏನದ ದನಕರಗಳಿಗೆ ಮೆಕ್ಕೆಜೋಳ ಬರ್ತಾವ್ರಿ ಅದ್ರದ್ದು ಮೇವು ಬೇಕ್ರಿ ಮೇವು ಬರ್ತದ್ರಿ ಇನ್ನೊಂದೇನಂದ್ರ ಹಾ ರೀ ಏಕದಳೆ ಮತ್ತು ದ್ವಿದಳ ಎರಡು ಕೂಡಿಸಿ ಬಿತ್ಬೇಕು ಪೂರಕವಾಗಿ ಬೆಳೆದ್ರೆ ಅದ್ರ ಗೊಬ್ಬರ ಅವೇ ತಯಾರ್ ಮಾಡ್ಕೊಂತಾವ್ರಿ ಅಂದ್ರೆ ಇಳುವರಿ ಹೆಚ್ಚಾಗ್ತದ್ರಿ ಅದಕ್ಕ ಬೇಕಾದಂತ ಗೊಬ್ಬರ ತಾವೇ ತಯಾರ್ ಮಾಡ್ಕೊತಾವ್ರಿ ನಾವ್ ಯಾವದೇ ಗೊಬ್ಬರ ಅಂತ ಹಾಕೋದ್ ಬೇಕಾಗಿಲ್ಲ ಸರ್ ಇದಕ್ಕೆಲ್ಲ ಏನೇನ್ ಕೊಡ್ತೀರಿ ನೀವು ಯಾವ ಇದಕ್ಕ ನಮ್ದು ಜೀವಾಮೃತನ ನಾವು ನೀರಿನೊಳಗ ಬಿಡ್ತೀವ್ರಿ ನೀರ್ ಬಿಡ್ಬೇಕಾದ್ರ ಆಮೇಲೆ ನಮ್ದು ಆ ಕುಳಿನ ಬೂದಿ ಇರುತ್ತಲ್ರಿ ಬೂದಿ ಏನೈತಲ್ರಿ ಒಂದ್ ಒಂದು ಪೀಕ್ ಬರೋದ್ರೊಳಗ ಒಂದ್ ಎರಡ್ ಸರಿ ನಾವು ಬೂದಿ ಹಾಕ್ತಿವ್ರಿ ಅದಕ್ಕ ಬೂದಿ ಉಗ್ತಿವ್ರಿ ಮತ್ತೇನು ಮಾಡಲ್ರಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಕಾಮನ್ ಆಗಿ ಹಾಕಿ ವರ್ಷಕ್ಕೊಂದ್ಸಾರಿ ಹಾಕಿ ಬಾರ್ಡ್ರಿಗೆಲ್ಲಾ ತೆಂಗ್ ಹಾಕೊಂಡಿನ್ ಸರ ಎಷ್ಟ ಸರ್ ತೆಂಗ ತೆಂಗು ಇಪ್ಪತ್ತೈದು ಗಿಡ ಅದಾವ್ರಿ ಇಪ್ಪತ್ತೈದು ಗಿಡ ಹಾ ಒಂದ್ ಒಂದ್ ಲೈನ್ಗೆ ಸರ ಅದ್ರ ತೆಂಗಿನ ನಡು ಏನೈತಲ್ರಿ ನೆಳಗದ ಬೇರೆ ಬೆಳಿ ಯಾವ್ದು ಬರಲಾ ಅಂತಾರ ಹಿಂಗಾಗಿ ಬಾಳೆ ಹಾಕೊಂಡಿನ್ರಿ ಬಾಳೆ ಜವಾರಿ ಬಾಳಿ ರೀ ಜವಾರಿ ಬಾಳೆ ಅಂದ್ರೆ ಯಾಲಕ್ಕಿ ಬಾಳೆ ಅಂತಾರಲ್ರಿ ಯಾಲಕ್ಕಿ ಬಾಳೆ ಹಾಕೊಂಡಿನ್ರೀ ಎಷ್ಟು ಬಾಳೆದ್ ಬಾಳಿನ ಒಂದು ನೂರ್ ಗಿಡ ಬಾಳೆ ಅದಾವ್ರಿ ನೂರ್ ಗಿಡ ಅದಾವ್ರಿ ಹಾನ್ ಎಷ್ಟ್ ವೆರೈಟಿ ಬಾಳೆಟಿ ಬಾಳಿ ಒಳಗೆ ಎರಡು ಅದಾವ್ರಿ ಹಾ ಕಮಲಾಪುರ ರೆಡ್ ಒಂದ್ ಐತ್ರಿ ಇದನ್ನೊಂದ್ ಹಾಕೊಂಡಿವ್ರಿ ತೆಂಗಿನ ಗಿಡದ ನಡು ಹಾಕೊಂಡಿವ್ರಿ ಆಮೇಲೆ ಒಟ್ಟು ಒಂದು ನೂರ್ ನಿಂಬು ಅದ ರೀ ನಾಲ್ಕು ವರ್ಷ ಕಾಯಿ ಸ್ಟಾರ್ಟ್ ಆಗ್ಯಾವ್ರಿ ಒಂದ್ ನಿಂಬು ಅದಾವ್ರಿ ಒಂದ್ ನೂರು ಪೇರ್ಲಾ ಅದಾವ್ರಿ ಆಮೇಲೆ ತೆಂಗಿನ ಗಿಡ ಇಪ್ಪತ್ತೈದು ಅದಾವ್ರಿ ಆಮೇಲೆ ಚಿಕ್ಕು ಅದಾವ್ರಿ ಪೇರ್ಲಾ ಮನಿಗ್ ಬೇಕಾದಷ್ಟು ಪೇರ್ಲಾ ಚಿಕ್ಕು ಮಧ್ಯ ಮಧ್ಯ ಇದನ್ನ ಹಾಕೊಂಡೇವ್ರಿ ಲಕ್ಷ ರೇಷ್ಮೆ ದನಗಳಿ ಸರ್ ಇದು ಅತಿ ಹೆಚ್ಚು ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ರೀ ಹಿಂಡು ದನ್ಗಳ ಬೇಕಂತ್ರಿ ಈಗ ಇಪ್ಪತ್ತಡಿ ಅಂತ್ರದೊಳಗ ನಿಂಬು ಐತ್ರಿ ನಡು ಆರ್ ಏಳು ವರ್ಷಕ್ಕೆ ಬರ್ತಲ್ರಿ ನಿಂಬು ಹಿಂಗಾಗಿ ಗ್ಯಾಪ್ ಬಿಡೋದಂತ ನಡು ಪೇರ್ಲಾ ಹಾಕೊಂಡಿವ್ರಿ ತೈವಾನ್ ವೈಟು ಪಿಂಕು ಜೊತೆಗೆ ಲಕ್ನೋ ಪಾರ್ಟಿ ಮೂರ್ ವೆರೈಟಿ ಮೂರ್ ವೆರೈಟಿ ಐತ್ರಿ ಆಮೇಲೆ ತೆಂಗಿನ ಮದ್ದಕ್ಕನ ರೀ ಅಲ್ಲೊಂದು ಹಳಿದ ಕಟಿಂಗ್ ಏನಿಲ್ರಿ ಜವಾರಿ ಅಂತಾರಲ್ರಿ ಅದು ಹಾಕೊಂಡ್ರಿ ಯಾವ್ದೇ ರೋಗ ಬರಲ್ಲ ಏನಿಲ್ಲ ಬಹಳ ಸ್ವೀಟ್ ಹೌದ್ರಿ ತೆಂಗಿನ ಗಿಡಗಳು ಅಗ್ತಿ ಮಾಡುದು ಗೊಬ್ಬರ ಹಾಕುದು ಅಂತ ಹೇಳ್ತಾರೀ ನಾವೇನು ಏನು ಮಾಡುದ ನೋಡ್ಬೋದ್ರಿ ಕಾಯಿ ಯಾವ್ ಅಂತ ನೋಡ್ರಿ ತರ ಸೂಪರ್ ಸರ್ ಹಾ ತುಂಬಾ ಚೆನ್ನಾಗಿ ಅದಕ್ಕೆ ಏನಿಲ್ರಿ ನಾವು ಬರೀ ಗೋಕೃಪ ಆಮೇಲೆ ಕೂಳು ಇರ್ತಾವಲ್ರಿ ಕೂಳು ಹಳಿ ಕೂಳುಗಳು ಒಂದು ಬ್ಯಾರಲ್ಗೆ ಹಾಕಿ ಒಂದು ವಾರ ಗಟ್ಲೆ ಅದ್ರೊಳಗೆ ಏನ ರಸ ಬಿಡತ್ತಲ್ಲ ಅದೇ ರಸ ಇವಕ್ಕೆಲ್ಲ ಬಿಡ್ತೀವಿ ನೋಡ್ರಿ ನಾವು ಕಳೆ ಗಿಳಿ ಯಾವ್ದಕ್ಕೂ ನೋಡ್ರಿ ಕಿತ್ ಸರ್ ಸರ ಹ್ಮ್ ಹ್ಮ್ ಆಮೇಲೆ ಬಾರ್ಡ್ರದೊಳಗೆ ಈ ತರ ಹೂಗಳಿ ಈ ಹೂ ಯಾಕಿರ್ತಾವಂತಂದ್ರ ಪರಾಗ ಪರಾಗಸ್ಪರ್ಶಿ ಸಲುವಾಗಿ ರೀ ಪರಾಗ ಮಾರಾಟ ಇಲ್ರಿ ಈ ಏನ್ರಿ ಜೇನ್ ಬರ್ತಾವ್ರಿ ಜೇನ್ ಹುಳಗಳು ಬರ್ತಾವ್ರಿ ಆ ಜೇನ್ ಹುಳಗಳು ಬಂದ್ರನ ಇದೆಲ್ಲ ಪರಾಗ ಸ್ಪರ್ಶಿ ಇಳುವರಿ ಹೆಚ್ಚಾಗ್ತದ್ರಿ ಮಲ್ಲಿಗೆ ಐತ್ರಿ ಆಮೇಲೆ ಗಲಾಟಿ ಐತ್ರಿ ಚೆಂಡು ಹೂ ಹಾಕೊಂಡಿರ್ತೀವ್ರಿ ಹ್ಮ್ ಸರ್ ಸಜ್ಜು ಹೂಬಿ ಹಾಕೊಂಡ್ರಿ ಸಜ್ಜು ಹೂಬಿ ರೀ ಆ ಸಜ್ಜು ಬೂ ಹೀಟ್ ಆಗ್ತದ ಭೂಮಿಗೆ ಕಾವ್ ಆಗ್ತದ ಯಾವ್ದು ಬೆಳೆ ಬರುದಿಲ್ಲ ಅಂತ ಹೇಳ್ತಾರಿ ಕಲ್ಪನೆ ರೀ ಅದು ಎಕ್ಚುಲಿ ಅಂತಂದ್ರೆ ನಮ್ ನಿಂಬೆ ಗಿಡಗಳು ಪೇರ್ ಗಿಡಗಳಿಗೆಲ್ಲಾ ಮಲ್ಚಿಂಗ್ ಹಾಕ್ತಿವ್ರಿ ಅದನ್ನ ಹೌದ್ರಿ ಹೌದ್ರಿ ಮಲ್ಚಿಂಗ್ ಹಾಕೊಂಡ್ ಅತಿ ಹೆಚ್ಚು ನೀರ್ ಹಿಡಿತದ್ರಿ ಅದು ನೀರ್ನ ಹಿಡ್ಕೊಂಡು ನೋಡ್ರಿ ಈ ತರ ರೀ ಇಲ್ಲಿ ಹಾಕಿವಿ ನೋಡ್ರಿ ಈ ತರ ಮಲ್ಚಿಂಗ್ ಮಾಡಿಬಿಡ್ತೀವಿ ನಾವೆಲ್ಲಾ ಗಿಡಗಳಿಗೆಲ್ಲ ತೇವಾಂಶ ಕಾಪಾಡ ತೇವಾಂಶ ಒಂದ್ರ ಕಾಪಾಡ್ತದ್ರಿ ಯಾವ್ದೇ ಕಳೆ ಬರ್ಲಾರ ನೋಡ್ಕೋತದ್ರಿ ಯಾವ್ದು ಕಳೆ ಬರೋದಲ್ರಿ ಟೈಮ್ದಾಗ ನೀರಿನ ಅಭಾವ ಇರ್ಲಿ ಅದೇನೇ ಇಲ್ರಿ ಅದು ಅದ್ಕೋತದ ಸರ್ ಅದು ಈಗ ಹತ್ತಿರಕ್ಕೆ ಪಲ್ಯ ಸೀಸನ್ ಮುಗಿದ್ರಿ ಹತ್ತಿರಕಿದ ದೊಡ್ಡ ಕತೆ ಸರ್ ಅದು ಎಲ್ಲಿ ಸಿಗ್ಲಾರ ಟೈಮ್ದು ನಮ್ ತೊಡಕ ಯಾವಾಗ್ಲೂ ಹತ್ತಿರಕ್ಕೆ ಇರ್ತದ್ರಿ ಇವಾಗ ಬೇಸಿಗೆ ಟೈಮ್ದಾಗೂ ಹತ್ತರಿಕಿ ಸಿಗ್ತದ್ರಿ ನೋಡಬಹುದು ಫ್ರೆಂಡ್ಸ್ ಸಾಮಾನ್ಯವಾಗಿ ಹತ್ತಿರಕ್ಕೆ ಪಲ್ಯಕ್ಕೆ ಒಂದು ಸೀಸನ್ ಅಂತ ಇರ್ತದೆ ಆ ಸೀಸನಲ್ಲೇ ನೋಡೋಕೆ ಸಿಗ್ತದೆ ಆದರೆ ಇವರು ತೋಟದಲ್ಲಿ ಯಾವಾಗ ಬಂದರೂ ಕೂಡ ಈ ಹತ್ತಿರಕ್ಕೆ ಅಥವಾ ಅಕ್ಕರಿಕಿ ಪಲ್ಯ ಸಿಗ್ತದೆ ಕೆಲವ್ರು ಹೇಳ್ತಾರೆ ಭೂಮಿ ಫಲವತ್ತಾಗಿರೋ ಜಾಗದಲ್ಲಿ ಮಾತ್ರ ಹುಲಿಸಾಗಿ ಅಕ್ಕರಿಕೆ ಬೆಳೀತದೆ ಅಂತ ಹೇಳ್ತಿರ್ತಾರೆ ಇಲ್ಲಿ ನೋಡ್ಬೋದು ಇವರು ಹೊಲ್ ತುಂಬ ನಾವು ನಮಗೆ ಈ ಅಕ್ಕರಿಕಿ ಅಥವಾ ಹತ್ತಿರಕ್ಕೆ ಪಲ್ಯ ನೋಡೋಕೆ ಸಿಗ್ತದೆ ಇಂಥ ಬೇಸಿಗೆ ಟೈಮ್ದಲ್ಲೂ ಸಿಗುತ್ತೆ ನೋಡ್ರಿ ಹಾಂ ಟೈಮ್ ಟೈಮ್ದಾಗ ಎಲ್ಲೂ ಸಿಗಲ್ಲ ನಮ್ ತೋಟದಾಗ ಹಕ್ಕಿರ್ಗ ಇರ್ತದ್ರಿ ಇಲ್ಲೇನ ಸೂಡ್ ಕಟ್ಟಿಟ್ಟಿರಲ್ರಿ ಇದು ಸಜ್ಜಿ ಪೆಂಡಿ ಕಣಿಕಿಸಿವ್ರಿ ಈ ನಾಳೆ ಈಗ ಏನ್ ಜೋಳ ಹಾಕೊಂಡಲ್ರಿ ಜೋಳ ಬರ್ತಲ್ರಿ ಅದ್ರದ್ದು ಏನ್ ಮೇವ್ ಸ್ಟಾಕ್ ಮಾಡ್ಕೊಂಡ ಇದನ್ ಕೆಳಗಡೆ ಹಾಕ್ತಿವ್ರಿ ಕೆಳಗಡೆ ಹಾಕೊಂಡು ಮೇಲ್ಗಡೆ ಮೇವಿನ ಬಣ್ಣ ಹೊಡ್ತೇವೆ ಜೋಳದ ಮೇವ್ ಹಾಕಿದ್ರೆ ಕೊಳಿತದ್ರಿ ಕೆಳಗಡೆ ಒಂದ್ ಫೂಟ್ ಎರಡ್ ಫೂಟ್ ಸುಮ್ನೆ ವೇಸ್ಟ್ ಆಗತ್ರಿ ಅದ ಅದ್ರ ಬದಲು ಇದನ್ನ ಹಾಕ್ತಿವಿ ಇದ್ ನಂತರ ಗೊಬ್ಬರ ಆಗತ್ತೆ ಇದು ಕೊಳತರ್ ಏನ್ ತೊಂದ್ರೆ ಏನ್ ತೊಂದ್ರೆ ಇಲ್ರಿ ಇದೇ ಗೊಬ್ಬರ ಮಾಡ್ತೀವಿ ಕಾಯಿಗಳು ತುಂಬಾ ಚೆನ್ನಾಗಿ ಬಂದಿವೆ ಸರ್ ಪೇರ್ಲ ಎಲ್ಲವೂ ಕಾಯಿಗಳು ಸರ್ ಸೂಪರ್ ಆಗಿ ಬಂದವ್ರಿ ನಿಮ್ಗೆ ಹೂವಿನ ಸಲುವಾಗಿ ಹೇಳಿದ್ನಲ್ರಿಗಳಿಗೆ ಯಾವಾಗಲೂ ಇಲ್ಲಿ ಫುಡ್ ಅವೈಲೇಬಲ್ ಕಂಟಿನ್ಯೂ ಸಿಕ್ತು ಅಂತಂದ್ರೆ ಅಂತಂದ್ರ ಇರ್ತಾವ್ರಿ ಇಲ್ಲಾಂದ್ರೆ ಬೇರೆ ಕಡೆ ಪಲಾಯನ ಮಾಡ್ತಾವ್ರಿ ಸಲುವಾಗಿ ಪಪ್ಪಾಯಿ ಐತಿಲ್ರಿ ಈ ಹೂವಿನ ಸಲುವಾಗಿ ಜೇನ್ ಹುಳದ ಹೂವಿನ ಹುಳುಗಳಿಗೆ ಅಂತ ಹೇಳ ಬೆಳದ್ರಿ ಗಂಡ್ ಗಿಡ ಹಾಕಿರಿ ಹಾ ಯಾವಾಗ್ಲೂ ಹೂವಿರ್ತದ್ರಿ ಸೂಪರ್ ಇದ್ರ ರೀ ನಿಮ್ಗು ಪೇರ್ಲ ಜೊತೆಗೇನೆ ಬೇಕಾದಷ್ಟು ಬೆಟ್ಟದ ನೆಲ್ಲಿ ಗಿಡಗಳು ಹಾಕೊಂಡಿವ್ರಿ ಲಕ್ಷ್ಮಣ ಫಲ ಹಾಕೊಂಡಿವ್ರಿ ಲಕ್ಷ್ಮಣ ಫಲ ಹಾಕಿರಿ ಅಗಾರಿ ಸರ್ ಲಕ್ಷ್ಮಣ ಫಲ ಓ ಪ್ರೋಟೀನ್ ಬಂದದ್ರಿ ಹಾ ರೀ ಈ ತರ ಈ ಹೋದ ವರ್ಷದಿಂದ ಚಲೋ ಆಗೈತೆ ಸರ್ ಇದು ಎರಡನೇ ವರ್ಷಕ್ಕನ ಕಾಯಿ ಚಲೋ ಆಗೈತೆ ರೀ ಒಂದೊಂದು ಏನಾದ್ರು ಎರಡೂವರೆ ಮೂರ್ ಕಿಲೋದವರೆಗೂ ಆಗ್ತವ್ರಿ ಕಾಯಿ ದೊಡ್ಡ ಕಾಯಿ ಹೌದು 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 ಆಮೇಲೆ ಇದು ರೀ ಲೆಮನ್ ಗ್ರಾಸ್ ಲೆಮನ್ ಗ್ರಾಸ್ ರೀ ಹಾ ಹಾ ರೀ ಮಾವು ಅದ ರೀ ಶಾಂಪು ತಯಾರು ಮಾಡ್ತಿವ್ರಿ ಅದಕ್ಕೆಲ್ಲಾ ದಾಸ್ವಾಳ ಬೇಕಾಗತ್ರಿ ಆಮೇಲೆ ನಲ್ಲಿ ಗಿಡ ಬೆಟ್ಟದ ನೆಲ್ಲಿಕಾಯಿ ಬೇಕಾಕವ್ರಿ ಶಾಂಪು ಮಾಡೋದಕ್ಕೆ ಆಮೇಲೆ ಇವು ಸ್ವಲ್ಪ ಇದನ್ನ ಹಾಕೊಂಡಿವ್ರಿ ನುಗ್ಗಿ ಗಿಡಗಳು ಹಾಕೊಂಡಿವಿ ಪಪ್ಪಾಯ ಹಾಕೊಂಡಿವ್ರಿ ಆಮೇಲೆ ಚಿಕ್ಕೂರಿ ಪೇರ್ಲದೊಳಗ ಅದೊಂದು ರೆಡ್ ವೆರೈಟಿ ಪೇರ್ಲ ಐತ್ರಿ ಎಲ್ಲಾ ತರದ ಎಲ್ಲ ತರದ್ದು ಇದೆ ಸರ್ ಸರ್ ಇಲ್ಲೇನ ಬೆಡ್ ಸಿಸ್ಟಮ್ ಮಾಡಿರಲ್ರಿ ಇದು ಮನಿಗ್ ಬೇಕಾದಷ್ಟು ತರಕಾರಿ ಬೆಳ್ಕೋತಿ ಸರ್ ಇದ್ರೊಳಗೆ ಅಂದ್ರ ನಮ್ಮ ಪೂಜೆ ಕನೇರಿ ಶ್ರೀಗಳು ಏನ್ ಹೇಳಿದಾರಲ್ರಿ ನೀವು ಮಾರಾಟಕ್ಕೆ ಏನ್ರ ಮಾಡ್ಕೊಡ್ರಿ ನಿಮ್ಗ್ ಮನಿಗ್ ಬೇಕಾದಷ್ಟರ ಔಷಧಿ ಮುಕ್ತವಾದಂತ ಬೆಳೀನ ಬೆಳ್ಕೋರಿ ತರಕಾರಿ ಉಂಡ್ರಿ ಅಂತ ಏನ್ ಹೇಳ್ತಾರಲ್ಲ ಆ ಪ್ರಕಾರವಾಗಿ ನಾವ್ ಮನಿಗ್ ಬೇಕಾದಷ್ಟು ಮಾಡ್ಕೊಂಡ್ರಿ ಪಲ್ಯ ಇದ್ರೊಳಗ ಹಾಕಿರಿ ನೂರ್ ಫೂಟ್ ಉದ್ದ ಐತ್ರಿ ನಾಲ್ಕು ಫೂಟ್ಲೈತ್ ಇದ್ರೊಳಗ ಕೆಳಗಡೆ ಆರ್ ಇಂಚ್ ಗೊಬ್ಬರ ಹಾಕಿವ್ ಸರ್ ಪೂರಾ ನಮ್ದು ಆಕಳದ ಸಗಣಿ ಗೊಬ್ಬರ ಐತಲ್ಲ ಅದ್ ಹಾಕಿವ್ರಿ ಮೇಲ್ಗಡೆ ಮಣ್ಣು ಹಾಕಿವ್ರಿ ಮಿಕ್ಸ್ ಮಾಡಿ ಸ್ವಲ್ಪ ಬೂದಿ ಮಿಕ್ಸ್ ಮಾಡಿ ಹಾಕಿವ್ರಿ ಮಣ್ಣಿಗೆ ಮುಂಚೆಗೆ ಇಲ್ಲಿ ಬೆಂಡೆ ರೀ ಈಗ ಬದ್ನಿ ಬೀಜ ಹಾಕಿವ್ರಿ ಬೆಂಡೆ ಹಾಕಿ ಹಾಕಿವ್ರಿ ಬದನೆ ಹಾಕಿವ್ರಿ ಆಮೇಲೆ ಟೊಮೆಟೊ ಹಾಕೊಂಡಿವ್ರಿ ಒಂದ್ ಆದ್ರೆ ಸಾಕ್ ಸರ ಟೊಮೆಟೊ ಅದ ರೀ ಆಮೇಲೆ ಇದು ಮೆಕ್ಕೆಕಾಯಿ ರೀ ಓಹೋ ಈ ರಾಮ್ಕಾಯಿ ರಾಮ್ ಮೆಕ್ಕೆಕಾಯಿ ಅಂತಾರೆ ನಮ್ ಸೈಡ್ ಮನಿಗ್ ಬೇಕಾದಷ್ಟು ಆಗ್ತಾವ್ರಿ ಟೊಮೆಟೊ ಹಾಕೊಂಡಿ ಸರ ಜವಾರಿ ಜವಾರಿ ಸರ ಇದು ಜವಾರಿ ಟೊಮೆಟೊ ರೀ ಆಮೇಲೆ ಮೆಂತೆ ಹಾಕೊಂಡಿವ್ರಿ ಚೌಳಿನ ಹಾಕಿರಿ ಚೌಳಿನ ಐತಿ ಸರ್ ಹ್ಮ್ ಮೆಂತೆ ಹಾಕೊಂಡಿವ್ರಿ ನಡು ಪಾಲಕ್ ಐತ್ರಿ ಮೆಂತ್ಯ ತುಂಬಾ ಚಲೋ ಬಂದ್ ಎಷ್ಟು ಮಸ್ತ್ ಬಂದ್ ನೋಡ್ರಿ ಮೆಂತೆ ಹೌದ್ರಿ ಸರ್ ಹೌದು ಆಮೇಲೆ ಹುಂಚಿಕ್ಕಿ ಐತ್ರಿ ಓ ಹುಣ್ಚಿಕ್ಕಿ ಪಲ್ಯ ಹಿರಿ ಬಳ್ಳಿ ಐತ್ರಿ ಒಂದ್ ಎರಡು ಹ್ಮ್ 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 ನಡು ಯಾವ್ದು ರೋಗ ಬರಬಾರ್ದಂತ ತುಳಸಿ ಹಾಕೊಂಡಿವ್ರಿ ಒಂದ್ ಗಿಡ ಹ್ಮ್ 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 ತುಳಸಿ ಇರೋದ್ರಿಂದ ಯಾವ್ದು ರೋಗಗಳು ಬರೋದಲ್ರಿ ಆಮೇಲೆ ಜವಾರಿ ಟೊಮೆಟೊ ರೀ ಹಾ ರೀ ಮೊದ್ಲೇ ಚೆರ್ರಿ ಟೊಮೆಟೊ ರೀ ಹೌದ್ರಿ ಹೌದ್ರಿ ಟೊಮೆಟೊ ಐತಿ ಸಣ್ಣ ಸಣ್ಣ ಸೈಜ್ ನಾಗ ಬರ್ತಾವ್ರಿ ಹಾ ಆಮೇಲೆ ಪುಂಡಿ ಐತ್ರಿ ಓಹೋ ಇದೆಲ್ಲ ಪುಂಡಿ ಪಲ್ಯ ಪುಂಡಿ ಒಂದ್ ಮುಗಿದ್ರಾಗ ಮತ್ ಕೆಳಗಡೆ ಮತ್ ಬೀಜ ಹಾಕಿವ್ರಿ ಪುಂಡಿ ಮುಗಿದ್ರಾಗ ಕಂಟಿನ್ಯೂ ನಮಗ ಪಲ್ಯ ಮಾಡೋದಕ್ಕ ಆಯ್ತ್ರಿ ಚಟ್ನಿ ಮಾಡೋದಕ್ಕ ಬಾಳ ಚಲೋ ರೀ ಅದು ಇಲ್ಲಿ ಕೋತಂಬರಿ ಹಾಕೊಂಡಿವ್ರಿ ಅದು ಆದ್ಮೇಲೆ ಮತ್ ಬೀಜ ಹಾಕಿವ್ರಿ ಕೋತಂಬರಿಗೆ ಕೋತಂಬರಿ ತೆಗೆದು ಮತ್ತೆ ಕೋತಂಬರಿ ಹಾಕಿವ್ರಿ ಇಲ್ಲಿ ಬೆಂಡೆ ಹಾಕೊಂಡಿವಿ ಸರ್

ರಾಸಾಯನಿಕಗಳ ಮುಕ್ತವಾಗಿ ತರಕಾರಿ ನಮಗ್ ಬೇಕಾದಂತ ಮನೆಗೆ ಬೇಕಾದಂತ ತರಕಾರಿ ನೈಸರ್ಗಿಕವಾಗಿ ವಿಶೇಷವಾಗಿ ನಿಮ್ ತೋಟದಲ್ಲಿ ಕಳೆಗಳ ನಿರ್ವಹಣೆ ಯಾವ ತರ ಮಾಡ್ತೀರಿ ಸರ್ ಕಳೆಗಳ ನಿರ್ವಹಣೆ ತೆಗೆದಾಕುದಲ್ರಿ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ರೀ ಯಾವ್ದೇ ನಾವು ಅವ್ರು ತೆಗಿಯುವಂತೂ ನಡು ಏನೈತಿ ನೆಗಲ ಹಾಕೋದ್ ಯಾವ್ದು ಕೆಲಸ ಮಾಡಿಲ್ರಿ ಪೂರ್ತಿ ಬಿಟ್ಟಬಿಟ್ಟಿವಿ ಹ್ಮ್ ನಮ್ ದನ್ಕರ್ಗಳಿಗೆ ಆಗುವಷ್ಟು ಮೇವ್ ತಕ್ಕೋತೀವಿ ರೀ ಹುಡಿದ್ ಅಲ್ಲೇ ಬಿಟ್ಟು ಬಿಡ್ತಿವ್ರಿ ಅದು ಇರೋದ್ರಿಂದ ಏನಾಗತ್ತಲ್ರಿ ಆ ಸೂಕ್ಷ್ಮ ಜೀವಾಣುಗಳು ಅತಿ ಹೆಚ್ಚು ಇರ್ತಾವ್ರಿ ನಮ್ಗದ ಒಳ್ಳೇದ ರೀ ನಮ್ ಬೆಳೆಗಳಿಗೆ ಜೊತೆಗೆ ಏನೈತೆ ಮಲ್ಚಿಂಗ್ ಇರೋದ್ರಿಂದ ರೀ ಲೈವ್ ಮಲ್ಚಿಂಗ್ ಇರೋದ್ರಿಂದ ರೀ ಅತಿ ಹೆಚ್ಚು ನೀರ್ ಕೊಡದೇ ಇದ್ರೂ ಸಹಿತ ನಾವ್ ಬೇಸಿಗೆ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ನೀರ್ ಕೊಡದೇ ಇದ್ರು ನಡಿತದ್ರಿ ಆ ತಂಪಾಗಿರುತ್ತೆ ಸರ್ ಇದಕ್ಕೆ ಗೊಬ್ಬರಗಳು ಯಾವ್ಯಾವ ರೂಪದಲ್ಲಿ ಕೊಟ್ಟಿದ್ರಿ ಯಾವ್ದು ಸರ್ ಈ ತೋಟಕ್ಕೆ ನಮ್ದು ತಿಪ್ಪೆ ಗೊಬ್ಬರನೇ ಜಾಸ್ತಿ ಕೊಡ್ತೀವ್ರಿ ಆ ಜೊತೆಗೇನೈತಿ ಅಲ್ರಿ ಗೋ ಜೀವಾಮೃತ ಬ್ಯಾರಲ್ಗಳ ತಯಾರಿ ಮಾಡಿಕೊಂಡು ಅವಕ್ಕೆಲ್ಲ ನಾವು ರವಿವಾರ ದಿನ ನಮ್ಮ ಮಕ್ಳಿಗೆ ಕರ್ಕೊಂಡು ಒಂದೊಂದು ಚಂಬದಷ್ಟು ಹಾಕ್ತಿವ್ರಿ ತಿಂಗಳದಾಗ ಒಂದ್ ಎರಡು ಸರಿ ಆಗ್ತೀವಿ ರೋಗ ಯಾವ ಅದಕ್ಕೆ ಯಾವ್ದು ಮಾಡುದಿಲ್ಲ ನಾನು ಹೇಳ್ಬೇಕಂತಂದ್ರೆ ಗೋಮೂತ್ರ ಸಿಂಪರಣೆ ಮಾಡ್ತೇನ್ರಿ ಗೋಮೂತ್ರ ಅರ್ಕ ಏನ್ ತಯಾರಿ ಮಾಡ್ತೇವಲ್ರಿ ಅರ್ಕಾ ತೆಗೆದ್ಮೇಲೆ ಕೆಳಗಡೆ ರೀ ಗೋಮೂತ್ರದ ಇದು ಉಳಿತದ್ರಿ ತೆಗೆದ್ಮೇಲೆ ಅದನ್ನೇನೈತಲ್ರಿ ನಾವು ಒಂದ್ ಕ್ಯಾನ್ಗೆ ಒಂದ್ ಲೀಟರ್ ಅಷ್ಟು ಹಾಕೊಂಡು ಸೋಸ್ಕೊಂಡು ಹಾಕೊಂಡು ಸ್ಪ್ರೇ ಮಾಡ್ತೀವಿ ಉಳ್ದಂಗೆ ಯಾವ್ದು ನಾವು ಮಾಡೋದಿಲ್ಲ